ಓಂ ಶಕ್ತಿ.
ಅತ್ತಪ್ಪ.
ಎಲ್ರಿಗೂ ನಮಸ್ಕಾರ. Welcome to Anju Santhu YouTube channel. ನಾನು ನಿಮ್ಮ ಪ್ರೀತಿಯ ಅಂಜಲಿ ಮಾತಾಡ್ತಿರೋದು. ಸೊ ಯಾರ್ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಇದು ನನ್ನ ಮೊದಲನೇ ವಿಡಿಯೋ. ಹಾಯ್, ಟೈಮ್ ಈಗ ಸೆವೆನ್ ಟ್ವೆಂಟಿ ಆಗ್ತಿದೆ. ಸೊ ನಾವು ಓಂ ಶಕ್ತಿ ಹೋಗೋಕೆ ಎಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ದೀವಿ. ಸೊ ಬೆಳಗಿನ ಪೂಜೆನೂ ಕೂಡ ಮುಗಿಸ್ಕೊಂಡಿದ್ದೀವಿ. ಬೆಳ ಬೆಳಗ್ಗೆ ನಾವು ಹೋಗ್ತಾರೆ ಸೆವೆನ್ ಟ್ವೆಂಟಿ ಅಲ್ವಾ ಟೈಮಿಂಗ್ಸು. ಸೊ ಹಾಗೆ ಅಲ್ಲಿ ತಿಂಡಿ ತಿನ್ನಬೇಕಂತ ಹೇಳ್ಬಿಟ್ಟು ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀವಿ. ಬಿಸಿಬೇಳೆ ಬಾತ್ ಮಾಡ್ಕೊಂಡು ಪ್ಯಾಕ್ ಮಾಡ್ಕೊಂಡಿದ್ದೀವಿ. ಸೊ ನಾವು ದರ್ಶನಕ್ಕೆ ಹೋಗ್ಬೇಕಿದ್ರೆ ಮನೇಲಿ ದೊಡ್ಡವ್ರ ಕಾಲ ಪೂಜೆ ಮಾಡಿ ಹೋಗ್ಬೇಕಂತೆ. ಸೊ ಅದಕ್ಕೆ ಎಲ್ಲರೂ ಪೂಜೆ ಮಾಡ್ಕೊತಾ ಇದ್ದೀವಿ. ನಾವೊಂದು ಸುಮಾರು ಒಂದು ಟ್ವೆಂಟಿ ಟ್ವೆಂಟಿ ಒನ್ ಮೆಂಬರ್ಸ್ ಗಂಟ ಹೋಗಿದ್ವಿ. ಸೊ ನಾವೀಗ ಹೊರಡ್ತಾ ಇದ್ದೀವಿ ಬಸ್ ಹತ್ರ. ಇವಾಗ ನಾವು ಬಸ್ಸಲ್ಲಿ ಕೂತ್ಕೊಂಡಿದ್ದೀವಿ. ಸೊ ಅಲ್ಲಿ ಓಂ ಶಕ್ತಿ ಓಂ ಶಕ್ತಿ ಅಂತ ಕೂಗಬೇಕು. ಸೊ ಅದಕ್ಕೆ ಕೂಗ್ತಾ ಇದ್ದೀವಿ ಎಲ್ಲರೂ ಓಂ ಶಕ್ತಿ ಅಂತ ಹೇಳ್ಬಿಟ್ಟು. ಈಗ ನೆಕ್ಸ್ಟು ನಾವು ದರ್ಶನ ಮಾಡೋಕ್ಕೆ ರೆಡಿಯಾಗಿ ನಿಂತಿದ್ದೀವಿ. ಇವಾಗ ಟೈಮು ಎರಡು ಕಾಲಾಗ್ತಿದೆ. ಸೊ ಎಲ್ಲ ರೆಡಿಯಾಗಿ ನಿಂತಿದ್ದೀವಿ ದರ್ಶನಕ್ಕೆ. ದರ್ಶನ ಮುಗಿಸ್ಕೊಂಡು ಬಂದು ಪ್ರಸಾದ ತೊಗೋತಾ ಇದ್ದೀವಿ. ಏಕೆಂದರೆ ದರ್ಶನ ಮಾಡುವಾಗ ವೀಡಿಯೋ ಮಾಡೋಕ್ಕಾಗಲ್ಲ ಫ್ರೆಂಡ್. ಸೊ ಅದಕ್ಕೆ ನಾವು ದರ್ಶನ ಮುಗಿಸ್ಕೊಂಡು ಪ್ರಸಾದ ತೊಗೋತಾ ಇದ್ದೀವಿ. ನಿಮ್ಗೆ ಇಷ್ಟು ಮಾತ್ರ ನಾನು ವೀಡಿಯೋ ಮಾಡೋಕ್ಕೆ ಸಾಧ್ಯ ಆಗಿರೋದು. ಸೊ ಆಮೇಲೆ ನಾವು ಊಟದಲ್ಲೂ ಕೂಡ ನಾವು ವೀಡಿಯೋ ಮಾಡ್ಕೊಬೋದು. ದರ್ಶನ ಮಾಡುವಾಗ ಮಾತ್ರ ನಾವು ವೀಡಿಯೋ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನೆಕ್ಸ್ಟು ನಾವು ಕಾಲಭೈರೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ತಮಿಳ್ನಾಡು ಸೈಡಲ್ಲಿ ದೇವಸ್ಥಾನಗಳು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ದಯವಿಟ್ಟು ಹೋದಾಗೆಲ್ಲ ಒಂದು ಸಲ ನೋಡ್ಕೊಬನ್ನಿ. ನೆಕ್ಸ್ಟ್ ಊಟ ಮುಗಿಸಿ ನಾವು ಇವಾಗ ಮಹಾಬಲಿಪುರ ಬೀಚ್ಗೆ ಹೊರಟಿದ್ದೀವಿ. ಇವಾಗ ಬೀಚ್ ನೋಡಿ, ಫುಲ್ಲು ಬೀಚಲ್ಲೆಲ್ಲ ಎಂಜಾಯ್ ಮಾಡಿದ್ವಿ. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟು ಮನೆಗೆ ಹೊರಡ್ತೀವಿ ಫ್ರೆಂಡ್ಸ್. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.